ಮಾವಿನ ಹಣ್ಣಿನ ಓಟೆಯ ಗೊಜ್ಜು. ನೋಡಿ, ಇದು ಮಾವಿನ ಹಣ್ಣಿನ ಓಟೆ ಒಳಗಿನ ಬೀಜ, ಕಾಯಿಂದಲ್ಲ. ಓಟೆ ಗಟ್ಟಿ ಇರುತ್ತೆ, ಬಿಡ್ಸೋಕ್ಕಾಗದೇ ಇದ್ದರೆ, ಜಜ್ಜೋಕ್ಕಾಗದೇ ಇದ್ದರೆ ಸುಟ್ಕೋಬಹುದು ಒಣಗಿಸಿದ ಮೇಲೆ. ಆಮೇಲೆ ಈ ಬೀಜನ ಕುಕ್ಕರಲ್ಲಿ ಹಾಕಿ ಬೇಯಿಸಿದ್ದೀನಿ. ಇವಾಗ ಇದ್ರದ್ದು ಇದು ಈ ಥರ ಕಪ್ಪಗಿರೋ ಭಾಗ ಎಲ್ಲ ತೆಗೆದ್ಬಿಟ್ಟು ಹೆಚ್ಕೊಳ್ಳೋಣ. ಆ ಓಟೆನೆಲ್ಲ, ಬೆಂದಿರೋ ಓಟೆನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಬಾಣಲೀಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಮೆಂತ್ಯ ಮತ್ತು ಸೋಂಪು ಮತ್ತು ಕಲೋಂಜಿ ಅಂತ ಬರುತ್ತೆ, ಅದು ಐದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡು ಹುರ್ಕೋತೀನಿ. ಇದಕ್ಕೆ ಮತ್ತು ಈರುಳ್ಳಿ ಮತ್ತು ಕರಿಬೇವು. ಇದಕ್ಕೆ ಇವಾಗಲೇ ಅದು ತುಂಬ ಮೆತ್ತಗಾಗಿರಲ್ಲ, ತುಂಬ ಮೆತ್ತಗಾಗಿದ್ದರೆ ನಿಧಾನಕ್ಕೆ ಹಾಕ್ಕೋಬೋದು. ಸ್ವಲ್ಪ ಗಟ್ಟಿನೇ ಇದೆ, ಅದರಿಂದ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಲೇ ಇನ್ನು ಸ್ವಲ್ಪ ಮೆತ್ತಗಾಗಲಿ ಅಂತ. ಮಾವಿನಕಾಯಿ ಓಟೆದೆಲ್ಲ ಬೀಜ ತೆಗೆದು ಪುಡಿ ಮಾಡಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ, B12 ಇರುತ್ತೆ ಅದರಲ್ಲಿ ಅಂತ ಅದನ್ನು ಸುಮ್ಮನೆ ಪುಡಿನ ಸೇವಿಸೋಕೆ ಇಟ್ಕೊಳ್ತಾರೆ. ಅಡುಗೆ ಕೂಡ ಮಾಡಬಹುದು ಈ ಥರ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಈಗ ಹುರಿದಿದ್ದಾಗಿದೆ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಒಂದು ಸುತ್ತು ಹಾಗೆ ಹುರ್ಕೊಳ್ಳೋಣ. ಒಂದು ಸುತ್ತು ಹಸಿ ವಾಸನೆ ಹೋಗಲಿ. ಆಮೇಲೆ ಅದಕ್ಕೆ ನಾನು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ರಸ ಸ್ವಲ್ಪ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಬೆಲ್ಲ ಸ್ವಲ್ಪ ಹಾಕ್ಕೊಂಡೆ, ಉಪ್ಪು, ಹುಳಿ ಪುಡಿ ಇದ್ದರೆ ಹುಳಿ ಪುಡಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸಾರಿನ ಪುಡಿ ಹಾಕ್ಕೊಳ್ಳಿ, ಓಕೆ. ಸ್ವಲ್ಪ ತೆಂಗಿನ ತುರಿ ಮತ್ತು ನೀರನ್ನು ಹಾಕ್ಕೊಳ್ಳೋಣ. ಇನ್ನೂ ಸ್ವಲ್ಪ ಉಪ್ಪು ಖಾರ ಹಾಕೋಣ ಅನ್ನಿಸ್ತು. ಹುಳಿಗೆ ಬೇಕಾದರೆ ಆಮ್ಚೂರು ಪೌಡ್ರ್ ಇದ್ದರೆ ಅದನ್ನು ಕೂಡ ಸ್ವಲ್ಪ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ ರುಚಿ. ಹೋಳಿಗೆ ಸ್ವಲ್ಪ ಹಿಡಿಯೋವರೆಗೂ ಕುದಿಸ್ಬೇಕು, ಆದರೂ ಸ್ವಲ್ಪ ಒಗಚಂತೂ ಇರುತ್ತೆ. ಮಾವಿನ ಹಣ್ಣಿನ ಓಟೆಲಿ ಅಡುಗೆ ಮಾಡ್ತಾರೆ ಅಂತ ಗೊತ್ತಾಗಿ ನನ್ನ ಸ್ವಂತಿಕೆನೂ ಸ್ವಲ್ಪ ಸೇರಿಸಿ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಆದರೆ ಇನ್ನೂ ಮೃದುವಾಗಿರಬೇಕು ಓಟೆ ಅಂತಂದರೆ ತುರಿದು ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.